ಕಾಣುವ ಪಕ್ಷದಲ್ಲಿ ಅವರಿದ್ದಾರೆ. ನಾನು ನೋಡಿದ್ದೀನಿ, ಬಿ ಜೆ ಪಿಯಲ್ಲಿ ನಾನು ಇದ್ದು ಬಂದಂಥವನು. ಅತ್ಯಂತ ಗೌರವಯುತವಾಗಿ ಕಾಣುವಂಥ ಆ ಪಕ್ಷದಲ್ಲಿ, ಸಂಸ್ಕಾರ ಸಂಸ್ಕೃತಿ ಇದೆ ಅನ್ನುವಂಥ ಪಕ್ಷದಲ್ಲಿ, ಮಹಿಳೆಯರನ್ನ ಮಾತೃಸ್ಥಾನದಲ್ಲಿ ಹೋಲಿಸುವಂಥ ಪಕ್ಷದಲ್ಲಿ ಇಂಥವ್ರು ಇರೋದು ಸರಿನಾ, ಇಟ್ಕೊಳ್ಳೋದು ಅವ್ರಿಗೆ ಸರಿನಾ ಅನ್ನುವಂಥದ್ದನ್ನು ಕೂಡ ನಾವೆಲ್ಲ ಪ್ರಶ್ನೆ ಮಾಡಬೇಕಾಗ್ತದೆ. ಇದನ್ನು ನಿಮ್ಮ ಮೂಲಕ ನಾನು ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಪ್ರತಿನಿಧಿಗಳು ಇನ್ನೊಂದಷ್ಟು ಜನ ಬರಬೇಕಾಗಿತ್ತು, ತುರ್ತು ಕಾರಣಕ್ಕಾಗಿ ನಾವು ಮಾಡಲೇಬೇಕಾಯಿತು. ಯಾಕೆಂದರೆ ಶಿವಮೊಗ್ಗದಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಹೊಂದಿದಂಥ ಸಮಾಜದವ್ರು ನಾವು. ಶಿವಮೊಗ್ಗದಲ್ಲಿ ಕುವೆಂಪು ಅವರಿಂದ ಹಿಡಿದು ಕಳಸಾಳ ಮಂಜಪ್ಪನವರಿಂದ ಹಿಡಿದು ಗೋಪಾಲಗೌಡರವರೆಗೆ, ಆನಂತರ ಬಂದ ಚಂದ್ರೇಗೌಡರು ಹಿಡಿದು, ನಾವೆಲ್ಲ ಈಗಿರುವ ಜ್ಞಾನೇಂದ್ರ ಅಂತವರು, ರತ್ನಾಕರ್, ನಾವೆಲ್ಲ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಈ ಸಮಾಜಕ್ಕೆ ನಮ್ಮ ಅಪ್ಪಾಜಿಗೌಡರು ಅಂತವರು ಭಾಳ ದೊಡ್ಡವರು, ಈ ಸಮಾಜದಲ್ಲಿ ಎಲ್ಲ ಸಮಾಜದ ಜೊತೆ ಹೊಂದ್ಕೊಂಡು ಗೌರವಯುತವಾಗಿ ಬದುಕದಂಥವ್ರು. ಇವತ್ತು ನಮ್ಮ ಪ್ರಸನ್ನ ಸ್ವಾಮೀಜಿಯವರು ಇಲ್ಲಿಯ ಪೀಠಾಧ್ಯಕ್ಷರು, ಆದಿಚುಂಚನಗಿರಿ ಭೈರವ ದೇವಸ್ಥಾನವನ್ನು ಇಲ್ಲಿ ಕಟ್ಟಿದ್ದಾರೆ. ಎಲ್ಲ ಸಮಾಜದವರು ಬರ್ತಾರೆ, ಎಲ್ಲರನ್ನು ಪ್ರೀತಿಯಿಂದ ಕಾಣ್ತಾರೆ ಅವರು. ಎಲ್ಲ ಸಮಾಜದವರು ಮೇಲಿಂದ ಹಿಡಿದು ಕೆಳ ಕೆಳವರ್ಗದವರೆಗೂ ಕೂಡ ಭಾಳ ಪ್ರೀತಿಯಿಂದ ಕಾಣ್ತೀವಿ. ನಮ್ಮ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಸ ಲಕ್ಷಾಂತರ ಜನ ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ಓದ್ತಾರೆ. ಆ ಥರದ ವಿಶ್ವಮಾನವ ಸಂದೇಶವನ್ನು ಸಾರಿದ ಕುವೆಂಪು ಅವರ ನೀ ನಡೆಯಲ್ಲಿ, ಅವರ ಮಾರ್ಗದರ್ಶನ ನಡೆಯುವ ನಾವು, ನಮಗೆ ಈ ನಮ್ಮಿಬ್ಬರು ಭಾಳ ದೊಡ್ಡ ಸ್ವಾಭಿಮಾನಕ್ಕೆ ಪೆಟ್ಟಾಗುವಂಥ ಕೆಲಸವನ್ನು, ಹೇಳಿಕೆಗಳನ್ನು ಭಾಳ ಕೆಟ್ಟದ್ದು. ಅದನ್ನು ಮಾತಾಡೋದಕ್ಕೆ ಸಾಧ್ಯವಿಲ್ಲ. ನೀವೆಲ್ಲ ಕೇಳಿದ್ದೀರ, ಆಡಿಯೋವನ್ನು ಕೇಳಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. ಸ್ಪಷ್ಟವಾಗಿ ಹೇಳ್ತಾನೆ ಅವನು, ಗೌಡ ಅಂತಲೇ ಹೇಳ್ತಾನೆ, ಅದು ಪದೇ ಪದೇ ಹೇಳ್ತಾನೆ ಅವನು, ಗೌಡ ಸಮಾಜ ಅಲ್ವಾ ನಿಂದು, ಗೌಡ ಅಲ್ಲನ ನೀನು. ಆಮೇಲೆ ದಲಿತರ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡ್ತಾನೆ. ಆ ಭಾಷೆ ನನ್ನಂತ ಯಾರು ಯಾರು ಕೂಡ ಮಾತಾಡಲ್ಲ ಅಂತ, ಯಾರು ಕೂಡ ಮಾತಾಡಬಾರ್ದು. ಅದರಲ್ಲೂ ಮಾಜಿ ಸಚಿವನಾಗಿ ಹಾಲಿ ಹೇಳ್ತಾನೆ ಅವನು, ಐದು ವರ್ಷ ಇರ್ತೀನಿ ನಾನು, ಹುಷಾರ್, ನಿನ್ನ ಮುಗಿಸ್ಬಿಡ್ತೀನಿ ನಿನ್ನ ಅನ್ನುವಂಥ ಮಟ್ಟಕ್ಕೆ ಆ ಚೆಲುವರಾಜಿಗೆ ಆತ ಬೆದರಿಕೆಯನ್ನು ಹಾಕ್ತಾನೆ. ಈ ಥರದವ್ರನ್ನ ರಾಜಕೀಯದಲ್ಲಿ ಇರಕ್ಕೆ ಬಿಡೋದು ಎಷ್ಟು ಸರಿ? ಸಾರ್ವಜನಿಕ ಬದುಕಲ್ಲಿ ಇಂಥವ್ರು ಇದ್ದು ಬಿಟ್ರೆ ಇಡೀ ಸಾರ್ವಜನಿಕ ಬದುಕಲ್ಲಿ ಭಾಳ ಜನ ನಿಮ್ಗೆ ಹೇಳಿದೆ ನಾನು, ಅದು ನಮ್ಮ ಸಮಾಜದಿಂದ ನಾವು ಹೆಮ್ಮೆ ಪಡ್ಬೋದಾದಂಥ ದೇವೇಗೌಡರನ್ನು ಸೇರಿಸಿ ನಾನು ಹೇಳುವಂಥ ಗೋಪಾಲಗೌಡರವರೆಗೆ ಒಂದೊಂದು ವಿಚಾರಕ್ಕಾಗಿ ಕುವೆಂಪು ಅವರು ಸಮಾಜ ಸುಧಾರಣೆಗಾಗಿ ಪ್ರಯತ್ನ ಪಟ್ಟಂಥವ್ರು. ಬರೀ ವಿಶ್ವಮಾನವ ಸಂದೇಶ ಹೇಳಲಿಲ್ಲ, ಮದುವೆ ಅನ್ನುವಂಥ ವಿಚಾರವನ್ನು ಕೂಡ ಅತ್ಯಂತ ಸರಳವಾಗಿ, ಆರ್ಥಿಕವಾಗಿ ಕಡಿಮೆ ಬರದ ಹೊರೆ ಬೀಳದ ಹಾಗೆ ಅವ್ರು ಮಾಡಿದಂಥ, ಮಾಡಿ ತೋರಿದಂಥ ಸಮಾಜ ಸುಧಾರಣೆ ಬರೀ ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ, ಶಿಕ್ಷಣ ತಜ್ಞರಾಗಿ ಮಾಡುವಂಥದ್ದಲ್ಲ. ಮಾನ್ಯ ಈ ನಾಡ ಪ್ರಭು ಅಂತಲೇ ಏನು ಎಲ್ಲ ಪ್ರೀತಿಯಿಂದ ಎಲ್ಲ ಜನಾಂಗದವರು ಸಮಸ್ತರು ಕರೀತಾರೆ. ಆ ಸಮಾಜಕ್ಕೆ ಅಗೌರವ ಮಾಡುವಂಥ ಕೆಲಸವನ್ನು ಮಾಡಿದಾಗ ಸುಮ್ಮನೆ ಕೂರುವಂಥದ್ದು ಸರಿನಾ ಅಂತ ನಾವೆಲ್ಲ ಹೋದಲ್ಲಲ್ಲಿ ನಮ್ಮೆಲ್ಲರನ್ನೂ ಕೂಡ ಕೂತಿರೋ ನಮ್ಮನ್ನು ಅಥವಾ ಇಲ್ಲಿ ಬರದೇ ಇರುವಂಥ ಭಾಳಷ್ಟು ಮಂದಿ, ಯಾಕಂದರೆ ನಾವು ತುರ್ತಾಗಿ ಈ ಸಭೆಯನ್ನು ಕರೆಯುವಂಥ, ಪ್ರೆಸ್ ಮೀಟನ್ನು ಕರೆಯುವಂಥ ವಿಚಾರ ಬಂತು. ಆ ಕಾರಣಕ್ಕಾಗಿ ಭಾಳ ಕೆಟ್ಟದಾಗಿ ನಮ್ಮವರೇ ನಮ್ಮ ಜೊತೆ ಚರ್ಚೆ ಮಾಡ್ತಾರೆ, ಸುಮ್ಮನೆ ಕೂತಿದ್ದೀರಿ ನೀವು ಇದರಲ್ಲಿ ಮುಂದೆ ಹೇಗೆ?
ಈಗಾಗಲೇ ಕಳೆದ ವಾರ ನಮ್ಮ ಪೂಜ್ಯ ಶ್ರೀಗಳು ನಿರ್ಮಲಾನಂದನಾಥ ಸ್ವಾಮಿಗಳು ರಿಯಾಕ್ಟ್ ಮಾಡಿದ್ದಾರೆ, ಅತ್ಯಂತ ಸೌಮ್ಯವಾಗಿ ರಿಯಾಕ್ಟ್ ಮಾಡಿದ್ದಾರೆ ಅವರು. ಇದು ಕ್ಷಮಿಸಲಾರದ ವಿಚಾರ ಇದು ಅನ್ನೋದನ್ನು ಅವರು ಅವ್ರದ್ದೇ ಆದ ಸಾಂಸ್ಕೃತಿಕ ಹಿನ್ನೆಲೆಯಿಂದ ಅವರು ಅತ್ಯಂತ ಗೌರವದಿಂದ Munirathna ಮಾತನಾಡಿದ್ದಾರೆ. ಅವರು ಅದು ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಇದು ಇನ್ನೂ ಭಾಳ ದೊಡ್ಡಕ್ಕೆ ಹೋಗುವ ಮೊದಲು ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಮ್ಮ ಸರ್ಕಾರದ ಬಹಳಷ್ಟು ಸಚಿವರು, ಚಲುವರಾಯಸ್ವಾಮಿಯವರು ನಮ್ಮ ಹಿರಿಯ ಸಚಿವರು, ಶಾಸಕರುಗಳು ಮತ್ತು ನಮ್ಮ ಕೃಷ್ಣ ಬೈರೇಗೌಡರಾಗ್ಬೋದು, ವೆಂಕಟೇಶ್ ಅವರಾಗ್ಬೋದು, ನಮ್ಮೆಲ್ಲ ಸಚಿವರುಗಳು ಕೂಡ ಮತ್ತು ಶಾಸಕರು, ಹಿರಿಯ ಶಾಸಕರು ಮೊನ್ನೆ ಮುಖ್ಯಮಂತ್ರಿಗಳನ್ನು ಎರಡು ಮೂರು ಬಾರಿ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಸಮಾಜಕ್ಕಾದ ನೋವನ್ನು, ಸಮಾಜದ ಜನರಿಗಾದ ಅವರ ಹೃದಯಕ್ಕಾದಂಥ ಗಾಯವನ್ನು ಯಾವ ಥರದಲ್ಲಿ ನೀವು ಕಡಿಮೆ ಮಾಡೋದಕ್ಕೆ ಸಾಧ್ಯ? ಈ Munirathna ಅನ್ನುವಂಥ ಮನುಷ್ಯ ಅವ್ರ ಹಿನ್ನೆಲೆ ಹೇಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಆತನ ಹಿನ್ನೆಲೆ ಈ ರಾಜ್ಯ ಕಂಡಂಥ ಅತ್ಯಂತ ಕೆಟ್ಟ ಕ್ರೌರ್ಯದ ಪ್ರತೀಕ ರೌಡಿ ಕೊರಂಗು ಅಂತ ನೀವು ಕೇಳಿದ್ದೀರಿ. ಆತನ ಸಹೋದರ ಈತ. ಆತನ ಬಾಯಲ್ಲಿ ಏನು ಬರ್ಬೋದು ಅನ್ನೋದನ್ನು ನಾವು ನಿರೀಕ್ಷೆ ಮಾಡೋದಕ್ಕಾಗಲ್ಲ. ಅಷ್ಟು ಕೆಟ್ಟ ರೀತಿಯ ಪದಗಳನ್ನು ನಾವು ಇಲ್ಲೆಲ್ಲ ನಮ್ಮ ಅಕ್ಕ ತಂಗಿಯರು ಕೂತಿದ್ದಾರೆ ನಮ್ಮ ಜೊತೆಗೆ, ಅವರಿದ್ದಾಗ ಅವೆಲ್ಲ ಮಾತುಗಳನ್ನು ಆಡಬಾರ್ದು ನಾವು. ಆದರೂ ಕೂಡ ಆತ ಆತ ಮಾಡಿದಂಥ ಮಾತುಗಳನ್ನು ಕೆಲವರು ಸರ್ಕಾರಕ್ಕೆ ಮಾತನಾಡಿದ್ರು. ಕೆಲವರು ಭಾಳ ತುರ್ತಾಗಿ ಅವನ ಮೇಲೆ ಕ್ರಮ ಕೈಗೊಂಡಿದ್ದೀರಿ ಅಂತ ಏನು ಮಾಡಬೇಕಾಗಿತ್ತು? ಆತ ಹೇಳಿದಂಥದ್ದನ್ನೆಲ್ಲ ಇಷ್ಟು ದೊಡ್ಡ ಸಮಾಜ ಹೇಳಿಸ್ಕೊಂಡು ಆತನ ಮೇಲೆ ಕೇಸ್ ಹಾಕಿದ್ರೆ ಇನ್ನೇನು ಮಾಡಬೇಕಾಗಿತ್ತು? ಬೇರೆ ಯಾವ್ದಾದ್ರು ಸಮಾಜದವರಾಗಿದ್ದರೆ ಇನ್ನೂ ಭಾಳ ದೊಡ್ಡ ದುರಂತಗಳು ಆಗ್ತಾ ಇತ್ತು. ನಮ್ಮವ್ರು ಯಾರು ಆ ಮಟ್ಟಕ್ಕೆ ಇಳಿಲಿಲ್ಲ. ಚರ್ಚೆಗಳು ಸರಿಯಾಗ್ಬೋದು, ಕಾನೂನು ಪ್ರಕಾರ ಈ ಸಮಾಜಕ್ಕಾದಂಥ ಅಗೌರವವನ್ನು, ಸ್ವಾಭಿಮಾನದ ವಿರುದ್ಧ ನಡೆದಂಥ ಹಲ್ಲೆಯನ್ನು ಮತ್ತು ನಮ್ಮನ್ನು ಹೇಳಿದೆ ನಿಮಗೆ, ಈ ಒಕ್ಕಲಿಗ ಸಮಾಜ ಜಿಲ್ಲೆ ಈಗೆಲ್ಲ ಇದ್ದೂ ಕೂಡ ಎಲ್ಲ ಇದು ನಾವು ಸರ್ಕಾರವನ್ನು ನಡೆಯ ನೋಡ್ತಾ ಇದ್ದೀವಿ.
ಪ್ರತಿಭಟನೆ ಏನಾದರೂ ಇಟ್ಕೊಂಡು ಪ್ರತಿಭಟನೆ ಏನಾದರೂ ಇಟ್ಕೊಂಡು.
ನಮ್ಮ ಮುಖ್ಯಮಂತ್ರಿಗಳ ತೀರ್ಮಾನವನ್ನು ನಾವು ಸ್ವಾಗತ ಮಾಡಿದ್ದೀವಿ ನಮ್ಮೆಲ್ಲರ. ಯಾಕೆಂದರೆ ನಾನು ಮೊನ್ನೆ ಒಂದು ದೊಡ್ಡ ಮಟ್ಟದ ಸಭೆ ನಡೀತು ಬೆಂಗಳೂರಿನಲ್ಲಿ, ನನ್ನನ್ನು ಕೂಡ ಕರೆದಿದ್ರು ಶಿವಮೊಗ್ಗ ಜಿಲ್ಲೆಯ ಪರವಾಗಿ. ಕೂತು ಚರ್ಚೆಗಳಾಗಿದ್ದಾವೆ. ಹಂತ ಹಂತವಾಗಿ ಇದನ್ನು ತೆಗೆದುಕೊಂಡು ಹೋಗೋದು. ಯಾಕಂದರೆ ಸಡನ್ನಾಗಿ ನಾವು ರಾಜಕೀಯ ದುರುದ್ದೇಶಕ್ಕಾಗಿ ಬಳಸುವಂಥದ್ದಲ್ಲ. ಯಾಕಂದರೆ ಇದು Munirathna ಅವರ ಮೊದಲನೇ ವಿಚಾರ ಅಲ್ಲ ಇದು. ನಾನು ನಿಮ್ಗೆ ಹೇಳಿದೆ ಭಾಳ ಹಿಂದಿಂದ ನಾವೆಲ್ಲ, ನಾವು ಮತ್ತು ದಲಿತ ಸಮಾಜದವರು ಇರ್ಬೋದು, ರಾಜರಾಜೇಶ್ವರಿ ನಗರದಲ್ಲಿ ಇವೆರಡೂ ಮತದಾರರು ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಭಾಳ ದೊಡ್ಡ ಸಂಖ್ಯೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಶಾಸಕ ಸ್ಥಾನದಿಂದ ಅನರ್ಹಗೊಳಿಸೋದು ಶಾಸಕ
ಇಬ್ಬರ ಇಬ್ಬರ ಬೆನ್ನ
ಸರ್, ಈಗ ಬಿ ಜೆ ಪಿ Munirathna
ಸ್ಥಾನದಿಂದ ಅನರ್ಹಗೊಳಿಸೋದು.
ಇಲ್ಲ, ಅದನ್ನೇ ನಾವು ಹೇಳೋದು. ಹಂತ ಹಂತವಾಗಿ ಈಗ ಮುಖ್ಯಮಂತ್ರಿಗಳು ಈ ಪೊಲೀಸ್ ಇಲಾಖೆಯವರು ಕೇಸ್ ಹಾಕಿದರು, ತಕ್ಷಣ ರಿಯಾಕ್ಷನ್ ಬಂತು. ನೋಡಿದ್ರೆ ನೀವು ರಾಜಕೀಯವಾಗಿ ರಿಯಾಕ್ಷನ್ ಬಂತು. ಸಮಾಜದ ಮೇಲೆ ಏನು ಗಂಭೀರ ಪರಿಣಾಮ ಆಗಿದೆ, ಸಮಾಜದ ಸ್ವಾಭಿಮಾನಕ್ಕೆ ಎಷ್ಟು ದೊಡ್ಡ ಹೊಡೆತ ಆಗಿದೆ ಅನ್ನೋದ್ರ ಬಗ್ಗೆ ಯಾರೂ ಚಿಂತೆ ಮಾಡಿಲ್ಲ. ಅದನ್ನು ಸ್ಟೇಟ್ಮೆಂಟ್ ಕೊಡೋವಂಥವ್ರು ಅದನ್ನು ಯೋಚನೆ ಮಾಡಬೇಕಾಗಿತ್ತು. ಭಾಳ ಬೇಗ ಕೇಸ್ ಹಾಕಿದ್ರಿ, ಭಾಳ ತುರ್ತು ಕೆಲಸ ಮಾಡಿದ್ರಿ, ಅರೆ ಓಡಾಕ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು ನೀವು ಅವನ್ನ?
ನೀವು ಏಡ್ಸ್ ಅಂತ ಮಹಾಮಾರಿಯನ್ನು ಇಡೀ ದೇಶದ ಜನ, ಇಡೀ ಪ್ರಪಂಚದ ಜನ ಎದುರಿಸೋದು ಹೇಗೆ ಅಂತ ಯೋಚನೆ ಮಾಡುವಾಗ ಅದನ್ನು ಇನ್ನೊಬ್ಬರಿಗೆ ಇಂಜೆಕ್ಟ್ ಮಾಡೋವಂಥದ್ದು ಅಥವಾ ಏಡ್ಸ್ ಪೀಡಿ ಏಡ್ಸ್ ಪೀಡಿತರ ಜೊತೆಗೆ ಸಂಪರ್ಕ ಮಾಡುವಂಥ ಕೆಲಸಕ್ಕಿಂತ ಕೈ ಹಾಕ್ತಾರೆ ಅಂದರೆ ಇದಕ್ಕಿಂತ ಘೋರವಾದ ಅತ್ಯಂತ ಕೆಟ್ಟ ಸಮಾಜಘಾತಕವಾದ ಕೆಲಸ ಮಾಡಿದಂಥ ವ್ಯಕ್ತಿಗೆ ಇನ್ನೇನು ಇನ್ನೇನು ಅರ್ಜೆಂಟ್ ಅಲ್ಲದೆ ಇನ್ನೇನು ಮಾಡಬೇಕಾಗಿತ್ತು, ಏನು ಮಾಡ್ಬೋದಾಗಿತ್ತು ಹೇಳಿ ನೋಡೋಣ. ಬೇರೆ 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 ಭಾಷೆಯಲ್ಲಿ ಮಾತಾಡ್ತಾರೆ. ನಮ್ಮ ಸಮಾಜದವ್ರು ನಾವು ಸಾರ್ವಜನಿಕವಾಗಿ ಆ ಥರದ ಭಾಷೆಗಳನ್ನ ಉಪಯೋಗಿಸೋದಕ್ಕೆ ನಾವು ತಯಾರಿಲ್ಲ ನಾವು. ಆ ಕಾರಣಕ್ಕಾಗಿ ಇದು ಮುಂದೆ ಏನಾಗುತ್ತೆ, ಈ ಎಸ್ ಐ ಟಿ ಆದ ನಂತರ ಅವನು ಇವೆಲ್ಲವೂ ಕೂಡ ಅಷ್ಟು ನಿಮ್ಗೆ ಗೊತ್ತಿದೆ. ಆತ ಕೊರಂಗು ಸೋದರ, ಈ ರಾಜ್ಯ ಕಂಡಂಥ ಭಾಳ ಪ್ರಬಲವಾದ ರೌಡಿಸಮ್ ಮಾಡಿದಂಥವ್ರು ಮತ್ತು ಏನೇನು ಮಾಡಬಾರ್ದಕ್ಕೆ ಸಮಾಜ ವಿರೋಧಿ ಶಕ್ತಿಗಳನ್ನು ಮಾಡುವ ಕೆಲಸಗಳನ್ನ ಮಾಡ್ಬೋದು, ಅವೆಲ್ಲ ಮಾಡಿದಂಥ ಮನುಷ್ಯ. ಬಿ ಬಿ ಎಂ ಪಿ ದಾಖಲೆಗಳನ್ನು ಗುತ್ತಿಗೆದಾರರ ಸಂಬಂಧಪಟ್ಟಂಥ ಅಷ್ಟು ದಾಖಲೆ ಲೆಕ್ಕ ಹಾಕೋದಕ್ಕೆ ಬರೋದಿಲ್ಲ. ಅದು ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಐತಿಹಾಸಿಕವಾಗಿ ಎಲ್ಲ ರಂಗದಲ್ಲೂ ಕೊಟ್ಟಂಥ ನಮ್ಮ ಕೊಡುಗೆ ಇವತ್ತು ನಮ್ಮ ಆತ್ಮಗೌರವಕ್ಕೆ ಭಾಳ ದೊಡ್ಡ. ಕೃಷಿಯಿಂದ ಸ್ಟಾರ್ಟ್ ಮಾಡೋಣ. ಮೂಲತಃ ಕೃಷಿಕರು ನಾವು, ಒಕ್ಕಲಿಗರು ಅಂದರೆ ಕೃಷಿಕರು. ಅದು ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಬೇರೆ ಬೇರೆ ಇರ್ಬೋದು. ನಾವು ನಾವು ಕೊಟ್ಟಂಥ ಕೊಡುಗೆಯನ್ನು ಇಷ್ಟು ಗೌಣವಾಗಿ ಒಬ್ಬ ಮನುಷ್ಯ ಕಾಣೋದಾದರೆ, ಅದಕ್ಕೂ ಕೂಡ ಕೆಲವು ರಾಜಕಾರಣಿಗಳು, ನಾನು ಯಾವುದೇ ಪಕ್ಷದ ಹೆಸರು ಹಿಡಿದು ಹೇಳೋಕ್ಕೆ ಇಷ್ಟಪಡೋದಿಲ್ಲ ನಾನು. ರಾಜಕಾರಣಿಗಳು ಇದೇನು ಇಷ್ಟು ತುರ್ತಿತ್ತು, ಅಲ್ಲೊಂದಿಲ್ಲೊಂದು ಗ ಗಲಭೆಗಳು ನಡೆದಾಗ, ದೊಂಬಿಗಳು ನಡೆದಾಗ ತಕ್ಷಣ ರಿಯಾಕ್ಟ್ ಡೆಲ್ಲಿಯಿಂದ ನಡೀತದೆ. ಭಾಳ ದೊಡ್ಡ ದೊಡ್ಡ ರಾಜಕಾರಣಿಗಳು ಮಾತನಾಡ್ತಾರೆ. ಈ ರಾಜ್ಯದಲ್ಲಿ ಭಾಳ ದೊಡ್ಡ ಸಮಾಜ ಅಂದ್ಕೊಂಡು ರಾಜ್ಯಕ್ಕೆ, ರಾಜ್ಯದ ಅಭಿವೃದ್ಧಿಯಲ್ಲಿ ಬೆಳವಣಿಗೆಯಲ್ಲಿ ಪಾಲ್ದಾರರಾದಂಥ ಈ ಸಮಾಜಕ್ಕೆ, ಅದರ ನಮ್ಮ ಜೊತೆಗೆ ದಲಿತ ಸಮಾಜವನ್ನು ಸೇರಿಸ್ಕೊಂಡು ಇವೆರಡು ಸಮಾಜಕ್ಕೆ ಭಾಳ ಅವ ಅವಹೇಳನಕಾರಿ ರೀತಿಯಲ್ಲಿ Munirathna ಮಾತನಾಡಿದ್ದಾರೆ. ಅವರಿಗೆ ಈಗೇನು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡಿದ್ದಾರೆ, ಒಳ್ಳೆಯ ಕ್ರಮ ಮಾಡಿದ್ದಾರೆ, ಅವರು ಸ್ವಾಗತ ಮಾಡ್ತೀವಿ ನಾವು. ನಮ್ಮೆಲ್ಲ ಹಿರಿಯ ಮುಖಂಡರುಗಳ, ಹಿರಿಯ ಸಚಿವರ ಬೇಡಿಕೆಯನ್ನು ಅವರು ಮನ್ನ ಮನ್ನಣೆ ಕೊಟ್ಬಿಟ್ಟು ವಿಶೇಷ ತನಿಖಾ ದಳವನ್ನು ರಚನೆ ಮಾಡಿದ್ದಾರೆ. ಅದು ಆಗಬೇಕು. ಹಿಂದಿಂದನೂ ಕೂಡ ಇದೊಂದು ಪಿತ್ಯೂರು ಪಿತೂರಿ ಅಂತ ನಾವು ಅಂದ್ಕೊಂಡಿದ್ವಿ ನಾವು. ಯಾಕೆಂದರೆ ಇವತ್ತು ನಿನ್ನೆ ಅದಲ್ಲ, ಇದು ಅಕಸ್ಮಾತ್ ನಡೆದ ವಿಚಾರ ಅಲ್ಲ. ಮಂಡ್ಯದಲ್ಲಿ ನಡೆದಂಥ ಉರಿಗೌಡ ನಂಜೇಗೌಡ ವಿಚಾರದಿಂದ ಅವರು ಪಿಕ್ಚರ್ ಮಾಡ್ತೀವಿ ಗೌಡ್ರ ವಿರುದ್ಧ ಅಂತೇಳಿ ಹೊರಟಾಗಲೂ ಕೂಡ ನಮ್ಮ ಪೂಜ್ಯ ಶ್ರೀಗಳು, ನಮ್ಮ ನಿರ್ಮಲಾನಂದನಾಥ ಸ್ವಾಮಿಗಳು ಹೇಳಿದ್ರು, ಕರೆಸಿ ಹೇಳಿ ಬುದ್ಧಿ ಹೇಳಿ ಕಳಿಸಿದ್ರು. ಅದ್ರ ಮೇಲೂ ಕೂಡ ಇದು ನಡೀತಾ ಇದೆ ಅಂದರೆ, ಆಮೇಲೆ ಬೇರೆ ಬೇರೆ ವಿಚಾರಗಳು ಮಾತಾಡೋದು ಬೇಕಾದಷ್ಟಿದೆ. ಆತ ಏಡ್ಸ್ ಸಂಪ ಸಾಂತ್ವನ ಕೇಂದ್ರ ಮಾಡ್ತಾನೆ ಅಂತೇಳಿ ಏಡ್ಸನ್ನು ಇನ್ನೊಬ್ರಿಗೆ ಇಂಜೆಕ್ಟ್ ಮಾಡೋ ಮಟ್ಟಕ್ಕೂ, ಅದರ ವೈರಸ್ಸನ್ನು ಇಂಜೆಕ್ಟ್ ಮಾಡೋ ಮಟ್ಟಕ್ಕೂ ಆತ ಯೋಚನೆ ಮಾಡ್ತಾನೆ ಅಂದರೆ, ಈ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ ಈ ಥರದವರು ಈ ರಾಜ್ಯದಲ್ಲಿ ಇರಬೇಕಾ? ಇವರು ಈ ರಾಜ್ಯದಲ್ಲಿ ಇರೋದಕ್ಕೆ ಈ ಹಕ್ಕನ್ನು ಪಡೆದಿದ್ದಾರೆ, ನಾಗರಿಕ ಅನ್ನುವಂಥ ವ್ಯವಸ್ಥೆ ಇದೆಯಾ ಇವತ್ತು?
ಇದು public impact, ಜನಶಕ್ತಿಯೇ ನಿರ್ಣಾಯಕ.